Hi hello welcome back to my YouTube channel. ಇವತ್ತಿನ ರೆಸಿಪಿ ಏನಪ್ಪ ಅಂತ ತಮ್ಲೈನಲ್ಲೇ ನೋಡಿದ್ದೀರಾ ನೀವು, ಯಾವ ರೀತಿ ಮಾಡೋದು, ಎಷ್ಟು ಟೇಸ್ಟಿಯಾಗಿ ಮಾಡೋದು ಅಂತ ಒಮ್ಮೆ ತೋರಿಸ್ಕೊಡ್ತೀನಿ ಬನ್ನಿ. ಒಂದು ಸರಿ ಟ್ರೈ ಮಾಡಿ, ಸಖತ್ತಾಗಿರುತ್ತೆ, ಸೂಪರ್ ಆ್ಯಂಡ್ ಟೇಸ್ಟಿಯಾಗಿರುತ್ತೆ. ನೋಡಿ, ಮೊದಲಿಗೆ ನಾನು ಮೊಟ್ಟೆನ ಬೇಯಿಸಿಟ್ಕೋತಾ ಇದ್ದೀನಿ. ಅಂತಂದರೆ ನಾನು ಟೀ ನೀರು ಕಾಯಿಸೋ ಕ್ಯಾಟ್ಲಲ್ಲಿ ನಾನು ಮೊಟ್ಟೆನ ಬೇಯಿಸ್ಕೊತಾ ಇದ್ದೀನಿ. ಯಾಕೆ ಅಂತಂದರೆ ಗ್ಯಾಸಲ್ಲಿ ಬೇಯಿಸೋ ಗ್ಯಾಸ್ ಒಲೆಯಲ್ಲಿ ಬೇಯಿಸೋದಕ್ಕಿಂತ ಬೇಗನೆ ಬೇಯಿಸ್ಬೋದು, ಹಂಗಾಗಿ ನಾನು ಅದರಲ್ಲಿ ಬೇಯಿಸಿಟ್ಕೋತಾ ಇದ್ದೀನಿ. ಬೇಯಿಸಿ ನೀಟಾಗಿ ಸಿಪ್ಪೆ ಎಲ್ಲ ತೆಗೆದು ಅದಕ್ಕೆ ಫೋರ್ಕ್ ಸ್ಪೂನಲ್ಲಿ ಈ ರೀತಿ ಚುಚ್ಚಿ ಇಟ್ಕೊಳ್ತಾ ಇದ್ದೀನಿ. ಈ ರೀತಿ ಮಾಡೋದ್ರಿಂದ ಮೊಟ್ಟೆನ ಎಣ್ಣೆಗೆ ಹಾಕಿದಾಗ ಸಿಡಿಯಲ್ಲ. ನೆಕ್ಸ್ಟು ಒಂದು ಎರಡು ಸ್ಪೂನ್ ಎಣ್ಣೆ ಹಾಕಿ ಅದಕ್ಕೆ ಸ್ವಲ್ಪ ಕಾಲು ಟೇಬಲ್ ಸ್ಪೂನು ಅರಿಶಿನ ಪುಡಿ, ಕಾಲು ಟೇಬಲ್ ಸ್ಪೂನು ಖಾರದ ಪುಡಿ, ನಂತರ ಸ್ವಲ್ಪ ರುಚಿ ಅಂದರೆ ಉಪ್ಪು ಹಾಕಿ, ಸ್ವಲ್ಪ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರ್ ಹಾಕಿ ಸ್ವಲ್ಪ ಫ್ರೈ ಮಾಡಿ. ಹಾಗೆಯೇ ಎಣ್ಣೆಲಿ ಸ್ವಲ್ಪ ಫ್ರೈ ಆದಮೇಲೆ ನಾವು ಮೊಟ್ಟೆಯನ್ನು ಇಟ್ಟಿದ್ವಲ್ಲ ಅದನ್ನು ಪೂರ್ತಿ ಹಾಕಿ ನೀಟಾಗಿ ಒಂದು ಸರಿ ಫ್ರೈ ಮಾಡಿ. ಯಾಕೆಂತಂದರೆ ನೀಟಾಗಿ ಫ್ರೈ ಆದರೆ ಮೊಟ್ಟೆ, ನಾವು ಬಿರಿಯಾನಿ ಮಾಡ್ಬೇಕಾದ್ರೆ ಲಾಸ್ಟಲ್ಲಿ ಮೊಟ್ಟೆ ಹಾಕ್ತೀವಲ್ವ, ನೀಟಾಗಿ ಫ್ರೈ ಆಗಿಲ್ಲ ಅಂದರೆ ಮೊಟ್ಟೆ ಓಪನ್ ಆಗುತ್ತೆ ಅದು. ಅಥವಾ ನಾವು ಮಿಕ್ಸ್ ಮಾಡಬೇಕಾದ್ರೆ ಯಾವಾಗ ಬೇಕಾದರೂ ಓಪನ್ ಆಗುತ್ತೆ. ನಿಮಗಿಷ್ಟ ಇದ್ದರೆ ಹಾಗೆಯೇ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಹಾಗೆ ಹಾಗೆ ಬೇಕಾದರೂ ಹಾಕ್ಬೋದು. ಬಟ್ ಈ ರೀತಿ ಫ್ರೈ ಮಾಡಿ ಬಿರಿಯಾನಿ ಮಾಡಿದ್ರೆ ಸಖತ್ ಸೂಪರ್ ಟೇಸ್ಟಿಯಾಗಂತೂ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ಹೇಳ್ತೀರಾ ಆಮೇಲೆ ಸಖತ್ತಾಗಿತ್ತು ಅಂತ. ನೆಕ್ಸ್ಟ್ ಅದೇ ಕುಕ್ಕರಿಗೆ ಇನ್ನೊಂದೆರಡು ಸ್ಪೂನ್ ಎಣ್ಣೆ ಹಾಕಿ ಚಕ್ಕೆ ಮತ್ತು ಲವಂಗ, ಮೆಣಸು, ಏಲಕ್ಕಿ, ಪಲಾವ್ ಎಲೆ ಎಲ್ಲವನ್ನು ಹತ್ರ ನಿಮ್ಮ ಹತ್ರ ಯಾವ್ಯಾವ ಸ್ಪೈಸಸ್ ಆಗುತ್ತೆ ಅದಷ್ಟನ್ನು ಹಾಕಿ, ಮತ್ತು ಸೋಂಪು ಎಲ್ಲ ಆಲ್ ಸ್ಪೈಸಸ್ ಹಾಕಿ ಸ್ವಲ್ಪ ಹೊತ್ತು ಒಂದು ನಿಮಿಷ ಹಾಗೆ ಫ್ರೈ ಮಾಡಿ. ನೆಕ್ಸ್ಟ್ ಅದಕ್ಕೆ ಈರುಳ್ಳಿನ ಸೇರಿಸಿ, ಈರುಳ್ಳಿನ ನೀಟಾಗಿ ಫ್ರೈ ಮಾಡಿ ಸ್ವಲ್ಪ ಹೊತ್ತು ಈರುಳ್ಳಿ ಫ್ರೈ ಆಗೋವರೆಗೂ ನೀಟಾಗಿ ಫ್ರೈ ಆದಮೇಲೆ ನೆಕ್ಸ್ಟು ಒಂದು ಅರ್ಧ ಸ್ಪೂನ್ನಷ್ಟು ಅಂದರೆ ಒಂದು ಸ್ಪೂನ್, ಅರ್ಧ ಸ್ಪೂನ್ ಶುಂಠಿ, ಅರ್ಧ ಸ್ಪೂನ್ ಬೆಳ್ಳುಳ್ಳಿ ಪೇಸ್ಟು, ಎರಡರಿಂದ ಒಂದು ಸ್ಪೂನ್ ಆಗೋಷ್ಟು ಅದನ್ನು ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡಿ. ಹಾಗೆ ಸ್ವಲ್ಪ ಟೊಮೊಟೊ ಹಾಕಿ ನೀಟಾಗಿ ಫ್ರೈ ಮಾಡಿ ಸ್ವಲ್ಪ ಬಾಡಿಸಿ ಚೆನ್ನಾಗಿ. ಟೊಮೊಟೊ ನೀಟಾಗಿ ಬಾಡಿದ್ಮೇಲೆ ಅದಕ್ಕೆ ಕಾಶ್ಮೀರ್ ರೆಡ್ ಚಿಲ್ಲಿ ಪೌಡರು ಒಂದು ಸ್ಪೂನು ಅದನ್ನು ಸ್ವ ಅದನ್ನು ಹಾಗೆ ಮಿಕ್ಸ್ ಮಾಡಿ. ನೆಕ್ಸ್ಟ್ ಅದಕ್ಕೆ ಒಂದು ಸ್ಪೂನು ಧನಿಯಾ ಪೌಡರ್ ಹಾಕಿ, ನೆಕ್ಸ್ಟ್ ಖಾರಕ್ಕೆ ತಕ್ಕಂತೆ ಖಾರದ ಪುಡಿ ಹಾಕಿ. ಇದು ನಾರ್ತ್ ಕರ್ನಾಟಕ ಅಂದರೆ ಉತ್ತರ ಕರ್ನಾಟಕದ ಖಾರದ ಪುಡಿ ಖಾರ ಜಾಸ್ತಿ ಇದೆ, ಹಾಗಾಗಿ ಸ್ವಲ್ಪ ಹಾಕಿದ್ದೀನಿ. ಇದೆಲ್ಲ ಫ್ರೈ ಆದಮೇಲೆ ನೀಟಾಗಿ ಇದಕ್ಕೊಂದು ಮೂರು ಮೊಟ್ಟೆ ಒಡೆದು ಬಿಟ್ಕೊಂಡು ಸೂಪರಾಗಿರುತ್ತೆ. ಮೊಟ್ಟೆ ಒಡೆದು ಬಿಟ್ಕೊಂಡ್ರಂತೂ ಯಾವ ರೀತಿ ಇರುತ್ತೆ ಅಂತ ನೀವೇ ಒಂದ್ಸಲ ಟೇಸ್ಟ್ ಮಾಡಿ ನೋಡಿ ಗೊತ್ತಾಗುತ್ತೆ. ಈ ರೀತಿ ಮಾಡಿ ಒಂದು ಮೂರು ಮೊಟ್ಟೆ ಒಡೆದು ಅದನ್ನು ನೀಟಾಗಿ ಫ್ರೈ ಮಾಡಿ. ಹೆಂಗೆ ಅಂತಂದರೆ ಅದರಲ್ಲಿ ಆ ಮೊಟ್ಟೆಯಲ್ಲಿ ಬಿಡಿ ಬಿಡಿ ಆಗುತ್ತೆ ನೋಡಿ ಹುರಿದ್ರೆ, ಆ ರೀತಿ ಆಗೋವರೆಗೂ ನೀಟಾಗಿ ಫ್ರೈ ಮಾಡಿ ನೋಡಿ ಎಷ್ಟು ನೀಟಾಗಿ ಆಗಿದೆ. ಈಗ ಫ್ರೈ ಆದಮೇಲೆ ನೀವು ಎಷ್ಟು ಅಕ್ಕಿ ತಗೊಳ್ತೀರ ಆ ಕ್ವಾಂಟಿಟಿ ಮೇಲೆ ನಾನು ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಈ ರೀತಿ ನೀವು ಯಾವ ಕ್ವಾಂಟಿಟಿಲಿ ಅಕ್ಕಿ ತಗೊಳ್ತೀರ, ನೀವು ಯಾವ ಕ್ವಾಂಟಿಟಿಲಿ ನೀರು ಹಾಕ್ತೀರ ಆ ಕ್ವಾಂಟಿಟಿಲಿ ನೀರು ಹಾಕೊಳ್ಳಿ. ನೆಕ್ಸ್ಟ್ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳಿ. ಉಪ್ಪು ಹಾಕಿ ನೀಟಾಗಿ ಇದು ಒಂದು ಕುದಿ ಬರಬೇಕು. ಕುದಿ ಬಂದಮೇಲೆ ರೈಸ್ ನೀಟಾಗಿ ಚೆನ್ನಾಗಿ ಕುದಿ ಬಂದಮೇಲೆ ರೈಸ್ನ ನೀಟಾಗಿ ತೊಳೆದು ಅದನ್ನೆಲ್ಲನ ಹಾಕಿ ಮಿಕ್ಸ್ ಮಾಡಿ, ಮಿಕ್ಸ್ ನೀಟಾಗಿ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿ ನೀಟಾಗಿ ಮಿಕ್ಸ್ ಮಾಡಿದ ಮೇಲೆ ನೆಕ್ಸ್ಟ್ ಇದಕ್ಕೆ ನಾವು ಫ್ರೈ ಮಾಡಿ ಇಟ್ಕೊಂಡಿದ್ದಂಥ ಮೊಟ್ಟೆನ ಆ್ಯಡ್ ಮಾಡಬೇಕು. ನೋಡಿ, ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಮೊಟ್ಟೆ. ಈ ಫ್ ಆ್ಯಡ್ ಮಾಡಿದ ನಂತರ ನೀಟಾಗಿ ಮತ್ತೆ ಮಿಕ್ಸ್ ಮಾಡ್ಕೊಂಡು ಕುಕ್ಕರ್ ಲಿಡ್ನ ನೀಟಾಗಿ ಮುಚ್ಚಿ ಎರಡು ವಿಸಲ್ ಏನಾದರೂ ಹೊಡೆಸ್ಬಿಟ್ರೆ ಮಸ್ತ್ ಆ್ಯಂಡ್ ಸಖತ್ತಾಗಿರುವಂಥ ಟೇಸ್ಟಿ ಅಂತ ರೆಸಿಪಿ ಅಂತೂ ರೆಡಿ ಆಗುತ್ತೆ. ಅದಕ್ಕೆ ನೆಕ್ಸ್ಟ್ ಇದಕ್ಕೆ ಸಲಾಡ್ನ ಕಟ್ ಮಾಡ್ಕೊಂಡು ಬನ್ನಿ. ನೆಕ್ಸ್ಟ್ ಈರುಳ್ಳಿ ನೋಡಿ ವಿಸಲ್ ಆಗ್ತಾಯಿದೆ. ನಾನು ಕಟ್ ಮಾಡೋಷ್ಟರಲ್ಲಿ ಇಲ್ಲಿ ವಿಸಲ್ ಆಗ್ತದೆ, ಅಷ್ಟು ಬೇಗ ಅಡುಗೆ ಆಗುತ್ತೆ. ಅದನ್ನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಈರುಳ್ಳಿನ ಈ ರೀತಿ ಕಟ್ ಮಾಡ್ಕೊಳ್ಳಿ, ಒಂಥರ ಚೆನ್ನಾಗಿರುತ್ತೆ. ಈರುಳ್ಳಿನ ಈ ರೀತಿ ಕಟ್ ಮಾಡಿಕೊಂಡ್ರೆ ನಿಮಗೆ ಸರಿಯಾಗಿ ಕಾಣಿಸ್ತಾ ಇರಲಿಲ್ಲ, ಹಾಗಾಗಿ ನಾನು ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ಆ ರೀತಿ ಕಟ್ ಮಾಡ್ಕೊಂಡ್ರೆ ಒಂಥರ ಡಿಸೈನು ಚೆನ್ನಾಗಿರುತ್ತೆ. ಹಾಗಾಗಿ ಮೊದಲೆಲ್ಲ ನಾವು ಚಿಕ್ಕವರಿದ್ದಾಗ ಸೌತೆಕಾಯಿ ಸಿಪ್ಪೆ ತೆಗಿತಾ ಇರಲಿಲ್ಲ, ತೊಳೆದ್ಬಿಟ್ಟು ಅಮ್ಮ ಹಿಂದೆಗಡೆ ಮುಂದೆಗಡೆ ಕಟ್ ಮಾಡಿ ಸೌತೆಕಾಯಿ ಇದ್ದು ನೀಟಾಗಿ ಕಹಿ ಎಲ್ಲ ತೆಗೆದು ಹಂಗೆ ಕೊಡ್ತಾಯಿದ್ರು. ಬಟ್ ಇವಾಗಂತೂ ಪೂರ್ತಿ ಕೆಮಿಕಲ್ಲೇ ಇದೆ, ಎಲ್ಲ ಸೌತೆಕಾಯಿ ಸಿಪ್ಪೆನೂ ತೆಗಿಬೇಕು. ಅದು ಸೌತೆಕಾಯಿನೂ ಕಟ್ ಮಾಡ್ಕೊಂಡಾಯಿತು. ನೆಕ್ಸ್ಟ್ ಕುಕ್ಕರ್ ಲಿಡ್ನ ಓಪನ್ ಮಾಡಿದ್ದೀನಿ ನೋಡಿ. ಇದನ್ನು ಮೇಲೆ ಕೊತ್ತಂಬರಿ ಸೊಪ್ಪು ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಕೊತ್ತಂಬರಿ ಸೊಪ್ಪನ್ನ ಈ ರೀತಿ ಹಾಕೊಂಡು ತಿಂದು ನೋಡಿ, ನಿಜವಾಗ್ಲೂ ಸಖತ್ ಸೂಪರಾಗಿರುತ್ತೆ ಟೇಸ್ಟು. ಆ ಫ್ಲೇವರು, ಅದು ಕೊತ್ತಂಬರಿ ಸೊಪ್ಪು ಬಿಸಿಗೆ ಬೇಯುತ್ತೆ, ಸ್ವಲ್ಪ ಹಸಿನೂ ಇರುತ್ತೆ, ಅರ್ಧಂಬರ್ಧ ಬೆಂದಿರೋದು ಸಖತ್ ಫ್ಲೇವರ್ ಕೊಡುತ್ತೆ. ಅದರಲ್ಲೂ ನಾಟಿ ಕೊತ್ತಂಬರಿ ಸೊಪ್ಪು ಹಾಕಿದ್ರಂತೂ ಸಖತ್ತಾಗಿರುತ್ತೆ. ಇದನ್ನೆಲ್ಲ ಹಾಕಿ ಈ ರೀತಿ ಮಿಕ್ಸ್ ಮಾಡಿ ನೆಕ್ಸ್ಟ್ ಸರ್ವ್ ಮಾಡ್ಕೊಬಿಟ್ರಂತೂ.